ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 15ನೇ ವರ್ಷದ ಬೇಸಿಗೆ ರಜೆ ಶಿಬಿರ 2024. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581.
ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಕುರಿತು ತಾತ್ಸಾರ ಭಾವನೆ ಹೊಂದಿದೆ: ಡಾಕ್ಟರ್ ಪ್ರಭಾಕರ ಕೋರೆ. ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಕುರಿತು ತಾತ್ಸಾರ ಭಾವನೆ ಹೊಂದಿದ್ದು, ಹಿಂದೂ ದೇವಾಲಯಗಳ ಕಾಣಿಕೆ ಹಣದ ಶೇಕಡ 10ರಷ್ಟು ತೆರಿಗೆ ರೂಪದಲ್ಲಿ ಸರ್ಕಾರಕ್ಕೆ ಸೇರಬೇಕೆಂದು ಕಾನೂನು ತಿದ್ದುಪಡಿ ಮಾಡುವ ಮೂಲಕ ಹಿಂದೂಗಳ ಭಾವನೆಗಳಿಗೆ ಧಕ್ಕೆಯುಂಟು ಮಾಡಿ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡುತ್ತಿದೆ ಎಂದು ಕೆಎಲ್ಇ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಪ್ರಭಾಕರ್ ಕೋರೆ ಹೇಳಿದ್ದಾರೆ.
ಅವರು ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದ ಶಿವಾಲಯದಲ್ಲಿ ನಡೆದ ತಾಲೂಕಾ ಮಟ್ಟದ ದೇವಸ್ಥಾನ ಪರಿಷತ್ತ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡುತ್ತಿದ್ದರು. ಮುಜರಾಯಿ ಇಲಾಖೆಯ ಮುಖಾಂತರ ಕಾಂಗ್ರೆಸ್ ಸರ್ಕಾರ ದೇವಸ್ಥಾನಗಳ ಹುಂಡಿ ಹಣದ ಮೇಲೆ ಕಣ್ಣು ಹಾಕಿದ್ದು, ದೇವಸ್ಥಾನಗಳ ಅಭಿವೃದ್ಧಿಗೆ ಅನುದಾನ ನೀಡದೆ ಅಲ್ಪಸಂಖ್ಯಾತರಿಗೆ ಕೋಟ್ಯಾಂತರ ರೂಪಾಯಿ ಅನುದಾನ ನೀಡಿ ಹಿಂದೂಗಳನ್ನು ತುಳಿಯುವ ಕಾರ್ಯ ಮಾಡುತ್ತಿದೆ. ಹಿಂದೂಗಳು ಜಾಗೃತರಾಗಿ ಇದರ ವಿರುದ್ಧ ಹೋರಾಟ ಮಾಡಿ ನಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಬೇಕಾಗಿದೆ ಎಂದರು.
ಇದು ನಮ್ಮ ದೇಶದಲ್ಲಿ ಗುಡಿ ಇದು ಪರಂಪರಾದಿಂದ ಬಂದ ಶತಮಾನ ಶತಮಾನ ಸಾವಿರಾರು ವರ್ಷದಿಂದ ಈ ಪರಂಪರೆ. ಇದ್ರ ಜೊತೆಗೆ ಅದನ್ನು ಪೂಜಾರಿ ಅಂತ ನಮ್ಮ ಕಡೆ ಅಂತಾರೆ, ಪೂಜಾ ಮಾಡೋರಿಗೆ ಪೂಜಾರಿ ಅಂತಾರೆ. ಆ ಪರಂಪರಾ ಇವತ್ತು ನಡ್ಕೊತ ಬಂದದ. ಆದ್ರೆ ಈ ದೇವಾಲಯಗಳು ಅಥವಾ ಪೂಜೆ ಮಾಡೋರು ಇಬ್ಬರಿಗೂ ಸರ್ಕಾರದಿಂದ ಗಂಡಾಂತರ ಬಂದ ಮೇಲೆ ಇವತ್ತು ಈ ಎಲ್ಲ ಈ ಸರ್ಕಾರ ಈ ನಾನು ಹೆಚ್ಚು ಈ ಸಮಯದಲ್ಲಿ ಮಾತಾಡೋದಿಲ್ಲ. ಒಂದು ಹೇಳ್ತಾ ಇದ್ದೇನೆ, ಈ ದೇಶದೊಳಗೆ ಸಂಸ್ಕೃತಿ ಮತ್ತು ಸಮಾಜದ ಉದ್ಧಾರ ಉಳಿಬೇಕಂದ್ರೆ ನಮ್ಮ ಗುಡಿಗಳು ಉಳಿಬೇಕು, ಬಹಳ ಮಹತ್ವದ ವಿಷಯ ಅದ. ಅದರ ಜೊತೆ ಅದಕ್ಕೆ ಏನದು ಗುಡಿಗಳಲ್ಲಿ ಸೇವೆ ಮಾಡೋರು ಅವ್ರದ್ದು ಭಾಳ ಮಹತ್ವ ಇದೆ. ಯಾಕಂದ್ರೆ ಗುಡಿ ಭಾಳ ಆಗ್ಯಾವು, ಸೇವೆ ಮಾಡೋರು ಬೇಕಲ್ಲಿ. ಸೇವೆ ಇಲ್ಲ ಅಂದ್ರೆ ಗುಡಿಗಳಲ್ಲ ಅಂತ ಈ ಕಾರ್ಯಕ್ರಮ ಪ್ರತಿ ತಾಲೂಕಾದಲ್ಲಿ ಹಮ್ಮಿಕೊಂಡಿದ್ದಾರೆ. ಇಡೀ ಕರ್ನಾಟಕ ನಂತರ ಇಡೀ ದೇಶದೊಳಗೆ, ಇಡೀ ರಾಜ್ಯದಲ್ಲಿ. ಈಗ ನೋಡ್ರಿ, ಈಗ ನಾನು ರಾಜಕೀಯ ಮಾತಾಡಿದ್ರೆ ತಪ್ಪಾಗ್ತದ ಅಂತ ತಿಳ್ಕೊಂಡು ಇವತ್ತಿನ ಈ ಸರ್ಕಾರ ಗುಡಿಗಳ ಆದಾಯ ಮ್ಯಾಗ ಕಣ್ಣಿಟ್ಟಿಲ್ಲ. ಗುಡಿ ಆದಾಯ ಕೊಡೋದು ಅದು ಸಾರ್ವಜನಿಕರ ಕೆಲಸಕ್ಕಾಗಿ, ಅದರ ಉದ್ಧಾರಕ್ಕಾಗಿ, ಅಥವಾ ಅದರ ಹೆಸರ ಮೇಲೆ ಹೊಟ್ಟೆ ತುಂಬಿಸ್ಕೊಳ್ಳೋ ಸೇವೆ ಮಾಡೋ ಜನರಿಗಾಗಿ. ಇವತ್ತು ಈ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರದವರು ಅವ್ರಿಗೆ ಯಾವಾಗಲೂ ಒಂದು ಸ್ವಲ್ಪ ನಮ್ಮನ್ನು ಕಂಡ್ರೆ ಯಾಕೋ ಒಂದು ಸ್ವಲ್ಪ ಅವರಿಗೆ ಹೊಟ್ಟೆ ಕಿಚ್ಚ ಅನ್ನಿಸ್ತದೆ. ಯಾಕಂದ್ರೆ ನಾವು ಚಲೋ ಬಟ್ಟೆ ಹಾಕಕ್ಕಾದಾರ ಈಗ ಪೂಜಾರಿಗಳು ಚಲೋ ಅವರು ಅಂದರೆ ಉದ್ಧಾರ ಆಗ್ತಾ ಇದ್ದಾರೆ, ಅದಕ್ಕೆ ಅವ್ರಿಗೆ ಸರಿ ಆಗ್ತಾ ಇಲ್ಲ. ಅದಕ್ಕೆ ಈ ಕರ್ನಾಟಕ ಸರ್ಕಾರಕ್ಕೆ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಗುಡಿಗಳನ್ನು ಮುಟ್ಟಬಾರ್ದು. ಗುಡಿ ಮುಟ್ಟರೆ ಇಡೀ ಬೆಂಕಿನ ಹತ್ತದ. ಅದಕ್ಕೆ ಸರ್ಕಾರ ಅವ್ರು ಏನು ಕಾಯ್ದೆ ಮಾಡ್ತಾ ಇದ್ದಾರೆ ಅದನ್ನು ವಿಡ್ರಾ ಮಾಡಬೇಕು, ಗುಡಿಗಳನ್ನು ಬದುಕಿಸ್ಬೇಕು, ಅದನ್ನು ಪೂಜೆ ಮಾಡೋ ಪೂಜಾರಿಗಳನ್ನು ಬದುಕಿಸ್ಬೇಕಂತ ಹೇಳಿ ನಾನು ಹೇಳಿ ಈ ಕಾರ್ಯಕ್ರಮಕ್ಕೆ ಕರೆದು ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಮಾಡಿದ ಎಲ್ಲ ಸಂಘಟಕರಿಗೆ ನನ್ನ ವಂದನೆ ಹೇಳಿ, ನಾನು ತಮಗೆಲ್ಲ ವಂದನೆ ಹೇಳಿ ನಾನು ಮತ್ತೊಂದು ಕಾರ್ಯಕ್ರಮ ಇರೋದ್ರಿಂದ ನಾನು ಹೋಗ್ತಾ ಇದ್ದೀನಿ, ಕ್ಷಮಿಸ್ಬೇಕಂತ ಕೇಳ್ಕೊಂಡು.
ಕಾರ್ಯಕ್ರಮದಲ್ಲಿ ಬಾವನಸೌಂದತ್ತಿ ಗ್ರಾಮದ ಓಂಕಾರ ಮಠದ ಪರಮ ಪೂಜ್ಯ ಶಿವಶಂಕರ ಶ್ರೀಗಳು ಸಾನ್ನಿಧ್ಯ ವಹಿಸಿದ್ದರು. ವಿಠ್ಠಲ ರುಕ್ಮಿಣಿ ದೇವಸ್ಥಾನದ ಟ್ರಸ್ಟಿ ಬಾಬಾಸಾಹೇಬ ಬಿಸಲೆ ಮಹಾರಾಜರು, ಸಿಬಿಕೆಎಸ್ಎಸ್ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಕೋರೆ, ನಿರ್ದೇಶಕರಾದ ಭರತೇಶ ಬನವಣೆ, ಹಿಂದೂ ಜನಜಾಗೃತಿ ವೇದಿಕೆಯ ಮುಖ್ಯಸ್ಥರಾದ ಗುರುಪ್ರಸಾದ ಗೌಡರ ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೆ ಗಣ್ಯರು ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಗೋಕಾಕ, ಚಿಕ್ಕೋಡಿ, ರಾಯಬಾಗ, ಅಥಣಿ ತಾಲೂಕುಗಳ ದೇವಸ್ಥಾನಗಳ ಅರ್ಚಕರು, ವಿಶ್ವಸ್ತರು, ಹಿಂದೂ ಜನಜಾಗೃತಿ ವೇದಿಕೆಯ ಪದಾಧಿಕಾರಿಗಳು ಸೇರಿದಂತೆ ಸಿಬಿಕೆಎಸ್ಎಸ್ ಕಾರ್ಖಾನೆಯ ಉಪಾಧ್ಯಕ್ಷರಾದ ತಾತ್ಯಾಸಾಹೇಬ ಕಾಟೆ, ನಿರ್ದೇಶಕರುಗಳಾದ ಅಜೀತರಾವ ದೇಸಾಯಿ, ಮಹಾವೀರ ಖಾತ್ರಾಳೆ, ಚೇತನ ಪಾಟೀಲ, ಸಂದೀಪ ಪಾಟೀಲ, ಮಲ್ಲಪ್ಪ ಮೈಶಾಳೆ, ಅಂಕಲಿ ಗ್ರಾಮದ ಮುಖಂಡರಾದ ಸುರೇಶ್ ಪಾಟೀಲ, ತುಕಾರಾಮ ಪಾಟೀಲ, ವಿವೇಕ ಕಮತೆ, ಎಂಎನ್ ಮಜುಕರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಅಂಕಲೀಯದ ಬಸವರಾಜ ತಾರದಾಳೆ.